ಹಾಸನ ಜಿಲ್ಲೆಗೆ ತನ್ನದೇ ಆದ ಇತಿಹಾಸವಿದ್ದು ಇಲ್ಲಿನ ವಿದ್ಯಾರ್ಥಿಗಳು ಇಡೀ ರಾಜ್ಯವೇ ತಿರುಗಿ ನೋಡುವ ಹಾಗೆ ಬೆಳೆಯಲಿ ಎಂದು ವಿವಿಸಿ ಟಿ.ವಿ ಮುಖ್ಯಸ್ಥರಾದ ಜಗದೀಶ್ ಚೌಡುವಳ್ಳಿ ಅವರು ಶುಭ ಹಾರೈಸಿದರು. ನಗರದ ವಾಸವಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಆಚರಿಸಲಾಗಿದ್ದ ಸುಗ್ಗಿ ಸಂಭ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಂಕ್ರಾಂತಿಯ ಸಡಗರ ರೈತಾಪಿ ಕುಟುಂಬಕ್ಕೆ ಒಂದು ಸಂಭ್ರಮ ಪಡುವಂತದ್ದಾಗಿದೆ. ಈ ಸುಗ್ಗಿ ಸಂಭ್ರಮವು ರಾಜ್ಯದೆಲ್ಲೆಡೆ ಪಸರಿಸಿದ್ದು ರಾಶಿ ಕಟ್ಟುವ, ಎಳ್ಳು ಬೆಲ್ಲ ಹಂಚುವ ಹಬ್ಬವಾಗಿದೆ. ಇಡೀ ನಾಡಿಗೆ ಅನ್ನದಾತನ ವೈಭೋಗವನ್ನ ತೋರಿಸಲು ಈ ಹಬ್ಬವನ್ನು ಆಚರಿಸಲಾಗುವುದು. ಈಗಿನ ಕಾಲದ ಮಕ್ಕಳಿಗೆ ಈ ರೀತಿಯ ಹಬ್ಬವನ್ನ ಮಾಡಿ ತೋರಿಸಿ ಅವುಗಳಿಗೆ ಹುರಿದುಂಬಿಸಬೇಕೆಂದು ತಿಳಿಸಿದರು.
ಸಿಹಿ ಕಹಿಯನ್ನು ಸಮನಾಗಿ ಇಡೀ ನಾಡಿಗೆ ಅನ್ನದಾತನ ಒಂದು ವೈಭೋಗದ ದಿನಗಳನ್ನು ಕಳೀತಕ್ಕಂಥ ಈ ಸುಗ್ಗಿ ಹಬ್ಬವನ್ನು ಶಾಲೆಯಲ್ಲಿ ಆಚರಿಸ್ತಕ್ಕಂಥದ್ದು ಈ ನಾಡಿನ ನುಡಿ, ಸಂಸ್ಕೃತಿ ಮತ್ತು ನೀವು ಮಕ್ಕಳ ಒಂದು ಜೀವನವನ್ನು ಪಾವನ ಮಾಡಲಿಕ್ಕೆ ಪೋಷಕರು ಹಗಲಿರುಳು ದುಡಿತಕ್ಕಂತಹ ಈ ದಿನಮಾನಗಳಲ್ಲಿ ಮಕ್ಕಳ ಭವಿಷ್ಯ ಉಜ್ವಲವಾಗಿ ಸಾಗಿ ಅವರ ವಿದ್ಯಾರ್ಥಿ ಜೀವನದ ದಿನಗಳನ್ನು ಇಡೀ ಜೀವನ ಮೆಲುಕು ಹಾಕುವಂತಹ ಈ ಮಕರ ಸಂಕ್ರಾಂತಿ ಎಲ್ಲರಿಗೂ ಶುಭವನ್ನೇ ತರಲಿ. ಈ ಹಾಸನ ಜಿಲ್ಲೆ ಹೇಳಿ ಕೇಳಿ ಒಂದೊಂದು ತಾಲೂಕಿನಲ್ಲಿ ಒಂದೊಂದು ವಿವಿಧ ಬಗೆಯ ಸಂಸ್ಕೃತಿ ಇರ್ಬೋದು, ಸಾಹಿತ್ಯ ಇರ್ಬೋದು, ಒಂದು ರಾಜಕೀಯ.
ನಂತರ ಚಂದ್ರೇಗೌಡ ಮಾತನಾಡಿ, ಹಿಂದೂ ಸಂಸ್ಕೃತಿಯ ಅದರಲ್ಲಿಯೂ ರೈತಾಪಿ ವರ್ಗದ ಹಬ್ಬಗಳ ವಿಚಾರವನ್ನ ಮಕ್ಕಳಿಗೆ ತಿಳಿಸಬೇಕು. ಇದು ವರ್ಷದ ಮೊದಲ ಹಬ್ಬ ಹಾಗೂ ವರ್ಷದ ಕೊನೆಯ ಹಬ್ಬವಾಗಿದೆ. ಸೂರ್ಯ ತನ್ನ ಪಥವನ್ನ ಬದಲಿಸುತ್ತಾನೆ, ಹಾಗಾಗಿ ಇದನ್ನು ಮಕರ ಸಂಕ್ರಾಂತಿ ಎನ್ನಲಾಗುತ್ತದೆ. ಈ ಹಬ್ಬ ರೈತರ ಜೀವನಾಡಿ, ರೈತರಿಗೆ ಹಸುಗಳೇ ದೇವರು, ಅವುಗಳನ್ನು ಪೂಜಿಸುವ ಪದ್ಧತಿ ಈ ಹಬ್ಬದಿಂದ ಮುಂದುವರೆದಿದೆ ಎಂದರು.
ಈ ಮಕರ ಸಂಕ್ರಾಂತಿಯ ವಿಶೇಷ ಗೊತ್ತಿಲ್ಲದೆ ಇರಬಹುದು ನಿಮ್ಮ ಮಕ್ಕಳಿಗೆ. ನಮ್ಮ ಹಿಂದೂ ಸಂಸ್ಕೃತಿಯ, ಅದರಲ್ಲೂ ನಮ್ಮ ದೇಶದ ಎಪ್ಪತ್ತು ಭಾಗ ರೈತಾಪಿ ವರ್ಗದ ದೈನಂದಿನ ಹಬ್ಬಗಳ ವಿಚಾರವಾಗಿ ಮಕ್ಕಳಿಗೆ ತಿಳಿಸ್ಲಿ, ಅವರಿಗೆ ತಿಳಿಲಿ, ಹಿಂದೂ ಸಂಸ್ಕೃತಿ ಅದರ ಗಾಢವಾದ ಅರ್ಥ ಅವರಿಗೆ ಆಗಲಿ ಅನ್ನುವ ರೀತಿಯಲ್ಲಿ ಈ ಶಾಲೆಯ ಎಲ್ಲರೂ ಸೇರ್ಕೊಂಡು ಈ ಒಂದು ಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಮಕ್ಕಳ, ಮಕರ ಸಂಕ್ರಾಂತಿಯ ವಿಶೇಷ ವರ್ಷದ ಮೊದಲನೇ ಹಬ್ಬವೂ ಹೌದು, ವರ್ಷದ ಕೊನೆಯ ಹಬ್ಬವೂ ಹೌದು.
ಮೈಲ್ಸ್ಟೋನ್ ಅಕಾಡೆಮಿ ಫೌಂಡರ್ ಪ್ರಜ್ವಲ್ ಮಾತನಾಡಿ, ಎಳ್ಳು ಬೆಲ್ಲ ತಿನ್ನುವುದು ಒಂದು ವೈಜ್ಞಾನಿಕವಾಗಿ ಉತ್ತಮವಾದದ್ದಾಗಿದೆ. ಹಿಂದಿನ ಕಾಲದಿಂದಲೂ ನಮ್ಮ ಪೂರ್ವಿಕರು ಈ ಅಭ್ಯಾಸ ಮಾಡಿಕೊಂಡು ಬಂದಿರುವುದು ಇಂದಿಗೂ ನಿಜವಾಗಿದ್ದು ಉತ್ತಮವಾದ ಎಂದರು. ಕಾರ್ಯಕ್ರಮದಲ್ಲಿ ವಿವಿಸಿ ಟಿವಿ ಸಿಇಒ ಸ್ವಾಗತ್, ಶಿಕ್ಷಕರು, ಪೋಷಕರು ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು.
ಜೊತೆಗೆ ಸಂಕ್ರಾಂತಿ ಸಮಯದಲ್ಲಿ ನಾವೆಲ್ಲರೂ ಕೂಡ ಎಳ್ಳು ಬೆಲ್ಲನ ತಿಂತೀವಿ. ಏನಕ್ಕೋಸ್ಕರ ಅಂದರೆ, ಸೈಂಟಿಫಿಕ್ ರೀಸನ್ ಹೇಳೋದಾದರೆ, ಮಕ್ಕಳೇ, ಇವಾಗ ತುಂಬ ಚಳಿ ಇರುತ್ತೆ, ನಿಮ್ಮೆಲ್ಲ ದೇಹಕ್ಕೆ ಮಾಯಿಶ್ಚರ್ ಕೂಡ ಬೇಕಾಗಿರುತ್ತೆ. ಸೊ ಎಳ್ಳು ಮತ್ತು ಬೆಲ್ಲನ ತಿನ್ನೋದ್ರಿಂದ ನಿಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯ ಮಾಯಿಶ್ಚರ್ ಕೂಡ ಸಿಗತ್ತೆ. ನಮ್ಮ ಹಿರಿಯರು ಇದನ್ನು ಅಭ್ಯಾಸನ ಶುರು ಮಾಡಿದಂಥ ಎಲ್ಲ ಹಿರಿಯರು ಈ ಎಲ್ಲ ವಿಚಾರಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ಒಂದು ಹಬ್ಬನ ಮಾಡ್ತಾ ಇರುವಂಥದ್ದು. ಸೊ ವರ್ಷದ ಮೊದಲನೇ ಹಬ್ಬ ನಿಮ್ಮೆಲ್ಲರಿಗೂ ಶುಭನ ತರಲಿ.